Troll ಮಾಡೋದಕ್ಕೆ ಅವ್ರಿಗೆ ನಾನು ಕೋಟಿ ನಮಸ್ಕಾರ ಹೇಳ್ತೀನಿ.
ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಆಗಾಯ್ತು.
ಯಾಕಂದರೆ ಅವರು ಟ್ರೋಲ್ ಮಾಡಿದ್ರಿಂದ ನಾನು ಬಿಗ್ ಬಾಸ್ಗೆ ಹೋಗಿದ್ದೆ ನಾನು. ಈಗ ಅಲ್ಲಿ ಡ್ಯಾನ್ಸ್ ಮಾಡ್ತಾನಂತೆ, ಬಾಡಿ ಬಿಲ್ಡರ್ ಅಂತೆ, ಪುಂಗಿ ದಾಸ ಅಂತೆ, ಏನೋ ಒಂದು ಕ್ವಶನ್ ಕೇಳಿದ್ರೆ 10 ಆನ್ಸರ್ ಹೇಳ್ತಾನಂತೆ, ಹಸುವಿನ ಬಗ್ಗೆ ಪಾಠ ಮಾಡ್ತಾನಂತೆ.
ಹ್ಮ್. ಹಾ.
ಅವ್ರು ನನಗೋಸ್ಕರ ಅಷ್ಟೊಂದು ಟೈಮು ಟೈಪ್ ಮಾಡಿ ಎಲ್ಲ ಮಾಡ್ತಾರೆ ಅಂತಂದರೆ ಅವ್ರಿಗೆ ಪ್ರೀತಿಯ ಧನ್ಯವಾದಗಳು.
ಹಾ.
ನಾನು ದಯವಿಟ್ಟು ಹೇಳ್ತೀನಿ, ಯಾರು ನೀವೆಲ್ಲ ಟ್ರೋಲ್ ಮಾಡ್ತಾ ಇದ್ದೀರೋ ದಯವಿಟ್ಟು ಹಂಗೆ ಟ್ರೋಲ್ ಮಾಡಿ.
ಯಾವ
ಇಲ್ಲಿವರೆಗೂ ಬೆಳೆಸ್ಕೊಂಡು ತಗೊಂಬಂದಿದ್ದೀರ, ಯಾವತ್ತೂ ನೀವು ನಿಲ್ಸೋಕೆ ಹೋಗ್ಬೇಡಿ. ನಿಮ್ಮ ಕೆಲಸಗಳು ಏನದವು, ನಿಮ್ಮ ಕಾರ್ಯಗಳೇನದವು ಅವನ್ನೆಲ್ಲ ಬಿಟ್ಟು ನನಗೆ ಟ್ರೋಲ್ ಮಾಡಿ. ದಯವಿಟ್ಟು ನಿಮ್ಮ ಸಮಯನ ನನಗೆ ಮುಡುಪಾಗಿಟ್ಬಿಟ್ಟು ಡೈಲಿ ಟ್ರೋಲ್ ಮಾಡಿ. ಯಾಕಂದರೆ
ನನ್ನ ಪ್ರಕಾರ ಒಂದೇ ವಾರಕ್ಕೆ ಬರುವಂಥ ವ್ಯಕ್ತಿಗಳಲ್ಲ ನೀವು.
ಹೌದು, ಈಗ ನಾವು ಕೂಡ ಫಿನಾಲವರೆಗೂ ಬರ್ತಿದ್ವು ಅಂತ ನಾವು ಅಂದ್ಕೊಂಡು ಹೋಗಿದ್ದು.
ಈಗ ನನ್ನ ಪ್ರಕಾರ ಹೇಳ್ತೀನಿ ಕೇಳಿ. ಈಗ ನೀವು ಹಾಡು ಹೇಳ್ತೀರಾ, ಡ್ಯಾನ್ಸ್ ಮಾಡ್ತೀರಾ, ಜಿಮ್ ವರ್ಕೌಟ್ ಮಾಡ್ತೀರಾ, ಒಳ್ಳೆ ಮಾತುಗಾರ.
ಹಾಂ ಹಾಂ ಹೌದು.
ಒಂದೇ ವಾರಕ್ಕೆ ಹೆಂಗೆ ಬಂದ್ರಿ?
ಹಾಂ
ನಂದು ಡೌಟು.
ಸರ್, ಅದು ನಾನು ಕೂಡ ಒಂದೇ ವಾರಕ್ಕೆ ಬರ್ತೀನಿ ಅಂತಂದು ಕೂಡ ಅಂದ್ಕೊಂಡಿರಲಿಲ್ಲ.
ಒಬ್ಬ ಹಾಂ.
ಯಾಕಂದರೆ ನಾನು ತುಂಬ ಕನಸು ಕಟ್ಕೊಂಡು ಭಾಳ ಫಿನಾಲ್ವರೆಗೆ ಬರ್ತೀನಿ, ಒಳ್ಳೆ ಬಟ್ಟೆ ಹಾಕೋಬೇಕು, ಸುದೀಪ್ ಸರ್ ಹತ್ರ ನಾನು ಕಾಣಿಸ್ಕೊಂಡು ಒಳ್ಳೆ ಚಪ್ಪಾಳೆ ಗಿಟ್ಟಿಸ್ಕೋಬೇಕಂತಂದು ಭಾಳ ಕನಸು ಕಟ್ಕೊಂಡು ಹೋಗಿದ್ದೆ.
ಹ್ಮ್. ಹ್ಮ್ ಹ್ಮ್.
ನಾನು ಕನಸು ಮನಸ್ಸಲ್ಲೂ ಕಂಡಿಲ್ಲ. ಯಾಕಂದರೆ ನಾನು ಪ್ರತಿದಿನ ಸೋಷಿಯಲ್ ಮೀಡ್ಯಾದಲ್ಲಿ ಯಾವಾಗಲೂ ಆ್ಯಕ್ಟಿವ್ ಆಗಿ ಡ್ಯಾನ್ಸ್ ಮಾಡಿಕೊಂಡು, ಹಾಡು ಹೇಳ್ಕೊಂಡು, ಅಥವಾ ಇನ್ನೇನೋ ಫಿಟ್ನೆಸ್ ಬಗ್ಗೆ ಮತ್ತು ಯುವಕರಿಗೆ ಒಂದು ಆರೋಗ್ಯದ ಬಗ್ಗೆ ಜಾಗೃತಿ ಮೂಡ್ಸಕ್ಕಂಥ ನಾನು ಆ್ಯಕ್ಟಿವ್ ಪರ್ಸನ್.
ಹಾಂ, ಆ್ಯಕ್ಟಿವ್ ಆಗಿರ್ತೀರ, ಹೌದು.
ಒಂದು ನಿಮಿಷ ನಿಮಿಷನೂ ಕೂಡ ಟೈಮ್ ವೇಸ್ಟ್ ಮಾಡೋದೇ ಅಲ್ಲ ನಾನು.
ಹ್ಮ್ ಹ್ಮ್ ಹ್ಮ್.
ಅಂಥದ್ರಲ್ಲಿ ಅಲ್ಲಿ ಹೋದಾಗ ನಮಗೆ ಎಲ್ಲೋ ಒಂದು ಕಡೆಗೆ ಹೋದ ತಕ್ಷಣ ನಮಗೆ ನಾಮಿನೇಟ್ ಮಾಡಿದ ತಕ್ಷಣ ಎಲ್ಲೋ ಒಂದು ಕಡೆಗೆ ನಮಗೆ ಕುಗ್ಗೋಗಿದ್ವು ಅನ್ನೋ ಅನಿಸ್ತದೆ. ಇಲ್ಲಾಂದರೆ ನಾನು ಇನ್ನೂ ಓಪನ್ ಅಪ್ ಆಗ್ತಾ ಇದ್ದಲ್ಲಿ ಫುಲ್ಲು ನಮ್ಮಲ್ಲಿರ್ತಕ್ಕಂಥ ಕಲೆ ಪ್ರತಿಭೆ ಮತ್ತು ಇನ್ನೂ ನಮ್ಮ ವ್ಯಕ್ತಿತ್ವ ಏನಿದೆ ಅಲ್ಲಿ ನಾವು ಇನ್ನೂ ಪ್ರದರ್ಶನ ಮಾಡೋಕೆ ಇನ್ನೂ ಚಾನ್ಸಸ್ಸು ಇತ್ತು. ಬಟ್ ಅಷ್ಟರಲ್ಲೇ ಹೂವು ಮೊಗ್ಗಾಗಿ ಅರಳೋಕ್ಕಿಂತ ಮುಂಚೆನೇ ನಮ್ಮನ್ನು ಹಾಗೇನೆ ಇದು ಮಾಡಿದ್ರು. ನಾನೊಂಥರ ಗ್ರಂಥ ಇದ್ದಂಗೆ, ಒಂದು ಬುಕ್ ಇದ್ದಂಗೆ. ಆ ಬುಕ್ಕಿನ ಪೇಜ್ ಓಪನ್ನೇ ಮಾಡಿಲ್ಲ, ಅದು ಹಂಗೆ ಬಂದಂಗೆ ಆಯ್ತು ಅಷ್ಟೇ.
ಓಪನೇ ಮಾಡಿಲ್ಲ.
ಅದು ಬಂದು ಇವಾಗ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಅಷ್ಟೇ.
ಈಗ ಇನ್ನೊಂದು ನೀವು ಗಮನಿಸಿರ್ತೀರಾ, ಈ ಸತಿ ಬಿಗ್ ಬಾಸ್ ಅಲ್ಲಿ ಹೈಯೆಸ್ಟ್ ನನ್ನ ಪ್ರಕಾರ ಟ್ರೋಲ್ ಆಗಿರೋದು ನೀವೇ.
ಎಷ್ಟು ಇಲ್ಲ, ಸ್ವಲ್ಪ ನಮ್ಮ ಮಕ್ಕಳು, ನಮ್ಮ ಮಿಸಸ್, ನಮ್ಮ ಫ್ಯಾಮಿಲಿ ಎಲ್ಲ ಹೇಳಿದರು, ಅದೇ ಈ ಥರ ಆಗ್ತಿದೆ ಅಂತಂದು.
ನೋಡಿದಿರಾ? ಹೇಳಿದ್ದಾರೆ. ಹಾಂ ಹಾಂ.
ಏನು ಬೇಸರ ಇಲ್ಲ, ಯಾಕಂದರೆ ಅದು ಅವರು ಯಾರೆಲ್ಲ ನಮ್ಮ ಬಗ್ಗೆ ಕೆಟ್ಟದಾಗಿ ಟ್ರೋಲ್ ಮಾಡಿದರು ಅವರೆಲ್ಲ ನನಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ಅಂದರೆ ನನಗೆ ಮುಂದೆ ಬೆಳೆಯೋದಕ್ಕೆ ನಾಲ್ಕು ಜನಕ್ಕೆ ಅವರು ದಯಮಾಡಿ ಅವರೆಲ್ಲ ಭಾಳ ಒಳ್ಳೆ ನನಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದಾರೆ. ಅವ್ರ ಟೈಮು, ಅವ್ರ ಅಮೃತಗಳಿಗೆ ನನಗೆ ಟ್ರೋಲ್ ಮಾಡೋದಕ್ಕೆ ಅವ್ರಿಗೆ ನಾನು ಕೋಟಿ ನಮಸ್ಕಾರ ಹೇಳ್ತೀನಿ.
ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಆಗಾಯ್ತು.
ಯಾಕಂದರೆ ಅವರು ಟ್ರೋಲ್ ಮಾಡಿದ್ರಿಂದ ನಾನು ಬಿಗ್ ಬಾಸ್ಗೆ ಹೋಗಿದ್ದೆ ನಾನು. ಈಗ ಅಲ್ಲಿ ಡ್ಯಾನ್ಸ್ ಮಾಡ್ತಾನಂತೆ, ಬಾಡಿ ಬಿಲ್ಡರ್ ಅಂತೆ, ಪುಂಗಿ ದಾಸ ಅಂತೆ, ಏನೋ ಒಂದು ಕ್ವಶನ್ ಕೇಳಿದ್ರೆ 10 ಆನ್ಸರ್ ಹೇಳ್ತಾನಂತೆ, ಹಸುವಿನ ಬಗ್ಗೆ ಪಾಠ ಮಾಡ್ತಾನಂತೆ.
ಹ್ಮ್. ಹಾಂ.
ಅಯ್ಯೋ, ದಯಮಾಡಿ ಅವರಿಂದನೇ ನಾನು ಇಲ್ಲಿವರೆಗೂ ಬಂದಿರೋದು ಸರ್. ಇಲ್ಲ ಅಂದಿದ್ರೆ ನಾನು ಬಾಡಿ ಬಿಲ್ಡಿಂಗ್ ಮಾಡ್ಕೊಂಬಿಟ್ಟು ಸುಮ್ಮನೆ ನೋಡಿ ಪ್ರೈಸಿಗೆ ಸುಮ್ಮನೆ ಪ್ರೈಸ್ ನಾನಾಯಿತು, ನನ್ನ ಕೆಲಸ ಆಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದವ್ರಿಗೆಲ್ಲ ನೋಡ್ರಿ ನಾನು ಈ ಥರ ಇಲ್ಲಿ ಪಾಕಿಸ್ತಾನದಲ್ಲಿ ಗೆದ್ದಿದ್ದೀನಿ, ಸುಮ್ಮನೆ ಮನೇಲಿ ಹೇಳ್ಕೊಂಡು ನಾವು ಇರಬೇಕಾಗಿತ್ತು.
ನಾನಾಯ್ತು, ನಮ್ಮ ಕೆಲಸ ಆಯಿತು. ಹಾಂ
ಈಗ ನೋಡಿ ಅಣ್ಣಾರೇ ಸ್ವೀಟ್ಸ್ ತಿನ್ನಿಸ್ತಾ ಇದಾರೆ, ಯಾರಿಗೆ ಗೊತ್ತು?
ಹಾಂ.
ನಾನು ಹೇಳಿದ್ರೆ ತಾನೇ ಗೊತ್ತಾಗೋದು ಅಲ್ವಾ?
ಹೌದು ಹೌದು, ನಾವು ಕೊಟ್ಟಿರ್ತಾರೆ ಇರೋದು.
ಅಲ್ವಾ? ನಂದು ಇಷ್ಟೇ ಬಿಡಪ್ಪ ಲೈಫ್ ಅಂತ ಇರಬೇಕಾಗಿತ್ತು. ಈಗ ಅವರು ದಯಮಾಡಿ ಅವ್ರ ಅಮೃತಗಳಿಗೆನ ನನಗೆ ಸ್ಪೆಂಡ್ ಮಾಡಿ ನನ್ನ ಬಗ್ಗೆ ಅವರು ಕರಿಬಸಪ್ಪ ಪುಂಗಿದಾಸ, ಆಮೇಲೆ ಕರಿಬಸಪ್ಪ ಒಂದು ಕ್ವಶನ್ ಕೇಳಿದ್ರೆ 10 ಆನ್ಸರ್ ಹೇಳ್ತಾನೆ ಅಂತ ಹೇಳ್ಬಿಟ್ಟು ಏನೇನೋ ಅವರು ಮಾಡಿರುವಾಗ ಅವ್ರು ನನಗೋಸ್ಕರ ಅಷ್ಟೊಂದು ಟೈಮು ಟೈಪ್ ಮಾಡಿ ಎಲ್ಲ ಮಾಡ್ತಾರೆ ಅಂತಂದರೆ ಅವ್ರಿಗೆ ಪ್ರೀತಿಯ ಧನ್ಯವಾದಗಳು. ನಾನು ದಯವಿಟ್ಟು ಹೇಳ್ತೀನಿ, ಯಾರ್ಯಾರು ನೀವೆಲ್ಲ ಟ್ರೋಲ್ ಮಾಡ್ತಾಯಿದ್ದೀರೋ ದಯವಿಟ್ಟು ಹಂಗೆ ಟ್ರೋಲ್ ಮಾಡಿ.
ಕ್ಯಾಮ್ರಾ.
ಇಲ್ಲಿವರೆಗೂ ಬೆಳೆಸ್ಕೊಂಡು ತಗೊಂಬಂದಿದ್ದೀರ, ಯಾವತ್ತೂ ನೀವು ನಿಲ್ಸೋಕೆ ಹೋಗಬೇಡಿ. ನಿಮ್ಮ ಕೆಲಸಗಳು ಏನದವು, ನಿಮ್ಮ ಕಾರ್ಯಗಳೇನದವು ಅವನ್ನೆಲ್ಲ ಬಿಟ್ಟು ನನಗೆ ಟ್ರೋಲ್ ಮಾಡಿ. ದಯವಿಟ್ಟು ನಿಮ್ಮ ಸಮಯನ ನನಗೆ ಮುಡುಪಾಗಿಟ್ಬಿಟ್ಟು ಡೈಲಿ ಟ್ರೋಲ್ ಮಾಡಿ. ಯಾಕಂದರೆ ನೀವು ಟ್ರೋಲ್ ಮಾಡಿದರೆ ನಾನು ಬೆಳೆದೆ, ನೀವು ಟ್ರೋಲ್ ಮಾಡಿಲ್ಲ ಅಂದಿದ್ರೆ ನಾನು ಬಿಗ್ ಬಾಸ್ಗೆ ಹೋಗ್ತಾ ಇದ್ದಿಲ್ಲ.
ಒಳ್ಳೆ ಮಾತು ಸರ್ ಇದು. ಕೆಲವರೆಲ್ಲ ಟ್ರೋಲು ಅಥವಾ ಕಮೆಂಟ್ಸ್ಗೆ ಬೇಸರ ಮಾಡ್ಕೊಂಡ್ಬಿಡ್ತಾರೆ.
ಇಲ್ಲ, ಯಾಕಂದರೆ ಅದು ಬೇಸರ ಮಾಡೋ ಥರದ್ದು ಏನೂ ಇಲ್ಲ. ಯಾಕಂದರೆ ಈಗ ನೋಡಿ, ಟೈಮು is very important. ಮನುಷ್ಯನಿಗೆ ನಿಮಿಷ ನಿಮಿಷಕ್ಕೂ ಗಳಿಗೆ ಗಳಿಗೆ ಆಯಸ್ಸು ವಯಸ್ಸು ಕಳೀತಾ ಇರ್ತದೆ. ಈ ವಯಸ್ಸು ಅನ್ನೋದು ಯಾವುದು ನಿಲ್ಲೋದೇ ಇಲ್ಲ. ಈ ಪ್ರಪಂಚ ಬೇಕಾದರೆ ಹಿಂಗೆ ಇರ್ತದೆ, ಆದರೆ ಮನುಷ್ಯನ ಜೀವಿ ಗ್ಯಾರಂಟಿ ಇಲ್ಲ. ಎಲ್ಲ ಒಂದಲ್ಲ ಒಂದಿನ ಎಕ್ಸ್ಪೈರ್ ಆಗಲೇಬೇಕು. ಈಗ ಮನುಷ್ಯನಿಗೆ ಯಾರ್ಯಾರಿಗೆ ಎಷ್ಟೆಷ್ಟು ವಯಸ್ಸಾಗಿದೆ, ಅವ್ರಿಗೆ ಎಷ್ಟು ದಿನಗಳು ಉಳಿದಿದೆ ಅಂತ ಹೇಳ್ಬಿಟ್ಟು ಅವರೇ ಲೆಕ್ಕ ಹಾಕೊಂಡ್ಬಿಡ್ಬೋದು. ಮನುಷ್ಯ ಈಗ ಒಂದು 100 ವರ್ಷ ಬದುಕ್ತಾನೆ ಅನ್ಕೊಂಡ್ರೆ 100 ವರ್ಷಕ್ಕೆ ಎಷ್ಟು ದಿನಗಳು ಎಷ್ಟು ಟೈಮ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ಹಂಗೆ ಬರ್ಕೊಳ್ಬೋದು. ಅಂಥ ಒಂದು ದಿನಗಳನ್ನ ಅಂಥ ಒಂದು ಟೈಮಲ್ಲಿ ನನಗೆ ಮುಡುಪಾಗಿಟ್ಟು ಟ್ರೋಲ್ ಮಾಡ್ತಾರೆ ಅಂತಂದರೆ ನಾನು ಪುಣ್ಯವಂತ ಅಲ್ವಾ? ಯಾಕಂದರೆ ಅವ್ರದ್ದು ಆಯಸ್ಸು ವಯಸ್ಸನ್ನ ನನಗೆ ಮುಡುಪಾಗಿ ಇಟ್ಬಿಟ್ಟು ಅವ್ರು ಅರ್ಧ ಗಂಟೆನಾಗಲಿ, ಕಾಲು ಗಂಟೆನಾಗಲಿ, 10 ನಿಮಿಷನೇ ಆಗಿರಲಿ ನನ್ನ ಬಗ್ಗೆ ಅವರು ಪಾಪ ತಲೆ ಕೆಡಿಸ್ಕೊಂಡು ಬರೀತದಾರಂದರೆ ನಾನು ಭಾಗ್ಯವಂತ ಸಾರ್.
ಬರೆಯೋದು. ಹಾಂ ಹಾಂ.
ನಾನಂತೂ ಅವ್ರಿಗಂತೂ ಏನು ಹೇಳೋಕೆ ಹೋಗಲ್ಲ, ಯಾಕಂದರೆ ನಾನು ಬೆಳಿಬೇಕು.
ಹೌದು.
ಯಾರ್ಯಾರು ನನಗೆ ಟ್ರೋಲ್ ಮಾಡ್ತಾಯಿದಾರೋ ಅವರೆಲ್ಲರೂ ದೊಡ್ಡವರು, ನಾನೇ ಚಿಕ್ಕವನು, ಅವರೆಲ್ಲ ಜಾಣರಿದ್ದಾರೆ. ನಾನು ತುಂಬ ದಡ್ಡ. ದಡ್ಡ ಆಗಿರೋದಕ್ಕೆ ಭಾರತ ದೇಶದಿಂದ ಪಾಕಿಸ್ತಾನದಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ದೇಹದಡ್ಡ ಸ್ಪರ್ಧೆಯಲ್ಲಿ ಅಲ್ಲಿ ಚಿನ್ನದ ಪದಕ ಪಡೆದು ಭಾರತ ದೇಶದ ರಾಷ್ಟ್ರ ಧ್ವಜವನ್ನು ಆರಿಸಿ ರಾಷ್ಟ್ರಗೀತೆಯನ್ನು ಆಡಿಸಿದ ಕರಿಬಸಪ್ಪ ನಾನು.
ಹಾಂ ಹಾಂ.
ಯಾಕಂದರೆ ತುಂಬ ದಡ್ಡ ಇದ್ದೀನಿ. ದಡ್ಡ ಆಗಿರೋದಕ್ಕೆ ಮಿಸ್ಟರ್ ವರ್ಲ್ಡ್ ಬಾಡಿ ಬಿಲ್ಡಿಂಗಲ್ಲಿ ನಾನು 38 ದೇಶ ಭಾಗವಹಿಸಿತ್ತು. ಅಲ್ಲಿ ಭಾರತ ತಂಡದಿಂದ ಭಾಗವಹಿಸಿ ಭಾರತ ದೇಶಕ್ಕೆ ಕೀರ್ತಿ ತಂದಿರೋನು. ಯಾಕಂದರೆ ಭಾಳ ದಡ್ಡ ಇದ್ದಾನೆ. ಯಾಕಂದರೆ ಭಾಳ ಜನ ಹೇಳ್ತಾರೆ, ಓಹೋ ದೇಹ ಬೆಳೆದಿದೆ ಬುದ್ಧಿ ಬೆಳೆದಿಲ್ಲ ಅಂತಂದು. ಬುದ್ಧಿ ಬೆಳೆದಿರೋದಕ್ಕೆ ನಾನು ಮಿಸ್ಟರ್ ವರ್ಲ್ಡ್ ಆಗಿದ್ದು, ಮಿಸ್ಟರ್ ಇಂಡಿಯಾ 5 ಟೈಮ್ ಆಗಿದ್ದು, ಕರ್ನಾಟಕ ಶ್ರೇಷ್ಠ ಆಗಿದ್ದು.
ಓ ಹೋ.
ಅದನ್ನು ಪರಿಗಣಿಸಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನನಗೆ 2007ರಲ್ಲಿ ಸರ್ವೋತ್ತಮ ಕ್ರೀಡಾಪಟುವಾಗಿ ಏಕಲವ್ಯ ಪ್ರಶಸ್ತಿ ಕೂಡ ಲಭಿಸಿದ್ದು. ಯಾಕಂದರೆ ದೇಹ ಬೆಳೆದಿದೆ, ಬುದ್ಧಿ ಇನ್ನೂ ಬೆಳೆದೇ ಇಲ್ಲ. ಯಾಕಂದರೆ ನಾನಿನ್ನೂ ಚಿಕ್ಕ ಹುಡುಗ ಇದ್ದೀನಿ ಸಾರ್, ಇನ್ನೂ ಏನಾದರೂ ಸಾಧಿಸ್ಬೇಕಂತ ಕಲಿತಾ ಇದ್ದೀನಿ. ಯಾರ್ಯಾರು ಇವ್ರ ದೇಹ ಬೆಳೆದಿದೆ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇದ್ದಾರೋ, ಖಂಡಿತವಾಗಿಯೂ ನನಗೆ ಬುದ್ಧಿ ಇಲ್ಲ. ಅವ್ರು ಯಾರು ಇದ್ದಾರೋ ಅವ್ರಿಗೆಲ್ಲ ವಯಸ್ಸಾಗಿದೆ, ಅವ್ರಿಗೆಲ್ಲ ಊರು ಹೋಗೋ ಕಾಡು ಬಂತ ಇದೆ. ನಾನು ನೋಡಿದ್ರೆ ಇನ್ನೂ ಚಿಕ್ಕ ಹುಡುಗ.
ನಾನು ಸರ್, ನೀವು ಹೇಳ್ತಾ ಇರೋದು ಅವ್ರಿಗೆ ಬುದ್ಧಿ ಬೆಳೆದಿದೆ, ನನಗೆ ಬೆಳೆದಿಲ್ಲ.
ಅವ್ರಿಗೆ ಬುದ್ಧಿ ಬೆಳೆದಿದೆ ಅಂದರೆ ಅವ್ರಿಗೆಲ್ಲ ವಯಸ್ಸಾಗಿ ಊರು ಹೋಗೋ ಕಾಡು ಬಾ ಅಂತ ಇದೆ.
ಅಂದ್ರೆ ಅದಕ್ಕೆ
ನಾನಿನ್ನೂ ಚಿಕ್ಕ ಹುಡುಗ ಸರ್. 91ರಿಂದ ಬಾಡಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ 91ರಿಂದ 2025 ಇವತ್ತು ಕೂಡ ಹೊಸ ಹುಡುಗನೇ ನಾನು.
ಎಲ್ಲರಿಗಿಂತ ಚಿಕ್ಕವನು. ಯಾರು ಟ್ರೋಲ್ ಮಾಡ್ತಾರೋ ಅವರು ಊರು ಹೋಗು ಮಶಾಣ ಬಾ ಅಂತ ಕರಿತಾ ಇರ್ತದೆ. ನಾನಿನ್ನು ಏನಾರು ಸಾಧನೆ ಮಾಡ್ಬೇಕಂತ ಇದ್ದಿರೋನು ನನ್ನನ್ನು ಟ್ರೋಲ್ ಮಾಡಿ ಬೆಳೆಸಿ, ಅಯ್ಯೋ ಅವರು ಅವ್ರ ಟೈಮು ನನಗೆ ಕೊಡ್ತಾರೆ ಅಂತಂದರೆ ಹಿಂದೇನು ಸರ್ ಬೇಕು ಭಾಗ್ಯ.
ಮಾಡಿ ಸರ್. ಸರ್, ಈಗ ನಿಮ್ಮ ಬಗ್ಗೆ ಹೇಳಿ, ಹೇಗೆ ಸರ್ ಇದೆಲ್ಲ ಬಾಡಿ ಬಿಲ್ಡಿಂಗು ಅಂದರೆ ಏನೇನೆಲ್ಲ ಮಾಡ್ತೀರಾ ನೀವು ದಿನ?
ಸರ್, ನಾನು ದಿನ ಏನು ಮಾಡ್ತೀನಿ ಅಂದರೆ, ನಾನು ಈ ಬಾಡಿ ಬಿಲ್ಡಿಂಗಲ್ಲಿ ಗೆದ್ದಾಗ ನನ್ನಲ್ಲಿ ಹೆಚ್ಚು ಮಟ್ಟಿಗೆ ಭಾಳ ಜನಗಳಿಗೆ ಒಂದು ಏನೋ ಗೆದ್ದಿದ್ದೀವಿ ಅಂತ ಒಂದು ಖುಷಿ ಪಡೋದ್ರಲ್ಲಿ ನನಗೆ ಭಯ ಸ್ಟಾರ್ಟ್ ಆಗಿತ್ತು. ಯಾಕೆ ಯಾವ ಥರ ಭಯ ಅಂದರೆ, ಅಷ್ಟೊಂದು ಜನಗಳು ನಾನು ಗೆದ್ದಾಗ ನನ್ನನ್ನು ನೋಡ್ತಾರೆ, ನನ್ನನ್ನು ಗಮನಿಸ್ತಾ ಇದ್ದಾರೆ.
ಹ್ಞೂ.
ಯಾಕಂದರೆ ಅದನ್ನು ನೆಕ್ಸ್ಟು ಅದನ್ನು ಅವ್ರನ್ನ ಉಳಿಸ್ಕೊಳ್ಬೇಕಂತ ಬಿಟ್ಟು ನನ್ನಲ್ಲಿ ಭಯ ಕಾಡುತ್ತೆ.
ಅದು ಉಳಿಸ್ಕೊಂಡು ಹೋಗ್ಬೇಕು. ಹಾಂ ಹಾಂ.
ಒಂಥರ ಭಯ ಹೆಂಗಿರುತ್ತೆ ಅಂದರೆ, ನಾವು ನಾಲ್ಕು ಜನದಲ್ಲಿ ಕಾಣಿಸ್ಕೊಳ್ಳೋದಕ್ಕಿಂತ ನಾವು ಒಬ್ಬರೇ ಇದ್ದಾಗ ಹೆಂಗಿರ್ತೀವೋ ಅದು ನಿಜವಾದ ಸಾಧನೆ ಮಾಡೋದಕ್ಕೆ ಸ್ಫೂರ್ತಿ ಆಗುತ್ತೆ. ಭಾಳ ಜನ ಹೇಳ್ತಾರೆ, ಅಯ್ಯೋ ನಾನು ಹಂಗಿರ್ತೀನಿ ಹಿಂಗೆ ಹಿಂಗಿರ್ತೀನಿ ಅಂತ ಹೇಳ್ಬಿಟ್ಟು ನಾಲ್ಕು ಜನದ ಮಧ್ಯೆ ಭಾಳ ಈಸಿಯಾಗಿ ಮಾತಾಡ್ತಾರೆ. ಆದರೆ ಒಬ್ಬರೇ ಇದ್ದಾಗ ಯಾವ ವ್ಯಕ್ತಿ ಅವನು ಕರೆಕ್ಟಾಗಿರ್ತಾನೋ ಅವನು ನಿಜವಾಗ್ಲೂ ಸಾಧನೆ ಮಾಡ್ತಾನೆ. ಇದು ಬಾಡಿ ಬಿಲ್ಡಿಂಗ್ ಅನ್ನೋದು, ಈ ಫಿಟ್ನೆಸ್ ಅನ್ನೋದು ಅದೇ ಥರದ್ದೇ. ಹೇಳೋದು ಭಾಳ ಸುಲಭ, ಮಾಡೋದು ಮಾಡಿಬಿಡ್ತೀನಿ ಅನ್ನೋದು ಭಾಳ ಈಸಿ, ಮಾಡೋದಿದೆಯಲ್ಲ ಭಾಳ ಕಷ್ಟ.
ಮಾಡ್ಬಿಡ್ತೀನಿ ಅನ್ನೋದು ಈಜಿ. ಹಾಂ
ಯಾಕಂದರೆ ಒಂದ್ಸಲ ಗೆದ್ದು ಬಿಡ್ಬೋದು ಮನುಷ್ಯ,
ಹಾಂ, ಒಂದೇ ಸಲ ಗೆದ್ಬಿಡೋದು.
ಅದನ್ನ ಉಳಿಸ್ಕೋಬೇಕಂದ್ರೆ ಭಾಳ ಕಷ್ಟ.
ಹಾಂ
ನಾನು 91ರಲ್ಲಿ ಬಾಡಿ ಬಿಲ್ಡಿಂಗ್ ಗೆದ್ದಿದ್ದು, ಅಲ್ಲಿಂದ 2025ರವರೆಗೂ ನಾನು ಬಾಡಿ ಬಿಲ್ಡಿಂಗಲ್ಲಿ ಗೆದ್ಕೊಂಡು ಉಳಿಸ್ಕೊಂಡು ಬಂದಿದ್ದೀನಿ.
ಹಾಂ.